ಈ ಮಕ್ಕಳೆಲ್ಲ ಎಲ್ಲೋದ್ರು ಹೇಳು? ಏನೇನು ಕೆಲಸ ಎಲ್ಲಾದರೂ ಫಿಟ್ ಮಾಡಕ್ ಹೋಗಿರ್ಬೇಕು.
ಗೊತ್ತಿಲ್ಲ, ಹೋಗಿರ್ಬೋದು ಕೆಲ್ಸಕ್ಕೆ ಎಲ್ಲಿ ಆದರೂ. ಹ್ಞೂ. ಹಾಯ್, ನಮಸ್ತೆ, ಗುಡ್ ಆಫ್ಟರ್ನೂನ್.
ಅದೇ ಬಿಸಿ.
ಚೆನ್ನಾಗಿದ್ದೇನೆ ನಾನು, ನೀವು ಹೇಗಿದ್ದೀರಾ? Thank you ನನ್ನ ಲೈವಿಗೆ. ಊಟ ಆಯಿತಾ? ನಾನು ಸೂಪರ್. ಊಟ ಆಯ್ತಾ ಮ್ಯಾಮ್? ಎಸ್, ಊಟ ಆಯಿತು. ಊಟ ಮಾಡಿಕೊಂಡು ಶಾಪಿಗೆ ಬಂದಿದ್ದೇನೆ. Hi Jyothi sis, good evening. Good evening R K ಅವರೇ. Hi, welcome to my live. ಹೇಗಿದ್ದೀರಾ? ಊಟ ಆಯ್ತಾ? ನೀವು I mean ಎಲ್ಲಿಂದ ಇದ್ದೀರಾ? ವಿರಾಜಪೇಟೆ, ಕೊಡಗು. ಈಗ ಶಾಪಲ್ಲಿದ್ದೇನೆ, ನಮ್ಮದು ನಿಶಿ ಸ್ಟೋರು. ನಂದು ವೀಡಿಯೋಸ್ ನೋಡಿ ಗೊತ್ತಾಗತ್ತೆ ನಿಮಗೆ. ಆರ್ ಕೆ ಅವರೇ, ಊಟ ಆಯ್ತಾ? ಆಯಿತು ಸಿಸ್. ಕನ್ನಡ ಕಲಿತಿದ್ದೀರಾ ಆರ್ ಕೆ ಅವರು? ಓಕೆ, ಎಂತ ಸ್ಪೆಷಲ್ ಊಟಕ್ಕೆ? ಬನ್ನಿ, ಹೈಡಲ್ಲಿರುವವರು ಮೆಸೇಜ್ ಮಾಡಿ, ಲೈಕ್ ಕೊಡಿ. ಆರ್ ಕೆ ಅವರೇ, ಲೈಕ್ ಇರಲಿ ನಿಮ್ಮದೊಂದು, ಮರಿಬೇಡಿ. ಸೆವೆನ್ ಮಂದಿ ಇದ್ದಾರೆ, ಟೂ ಮಂದಿ ಮಾತ್ರ ಮೆಸೇಜ್ ಮಾಡ್ತಿದ್ದಾರೆ. ಹೈಡಲ್ಲಿದ್ದವರು ಬನ್ನಿ. ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್. ಓಕೆ, ಸ್ವಲ್ಪ ಸ್ವಲ್ಪ ಕಲಿತಾ ಕನ್ನಡನ ಚೆನ್ನಾಗಿ ಕಲಿಬೋದು.
Like done, thank you, thank you, thank you. ಐದು ಜನ ಹೈಡಲ್ಲಿದ್ದಾರೆ, ಮೆಸೇಜ್ ಮಾಡಿ, ಲೈಕ್ ಮಾಡಿ, ಬನ್ನಿ. ಇವತ್ತು ಫೇಸ್ ವಿತ್ ಲೈವ್ ಮಾಡ್ತಾ ಇದ್ದೇನೆ ನಿಶಿ ಸ್ಟೋರಿಂದ. ಯಾವಾಗಲೂ ಲೈವ್ ಮಾಡುವಾಗ ಫೇಸ್ ತೋರಿಸಿ ಅಂತ ಕೇಳಿದವರಿದ್ದೀರಾ. ನೆಟ್ವರ್ಕ್ ಸ್ವಲ್ಪ ಡೌನ್ ಇದೆ, ಆದರೂ ಟ್ರೈ ಮಾಡೋಣ ಅಂತ ನಿಶಿ ಸ್ಟೋರಿಂದ ಮಾಡ್ತಾ ಇದ್ದೇನೆ. ಕಸ್ಟಮರ್ ಸ್ವಲ್ಪ ಕಮ್ಮಿ ಇರೋ ಟೈಮ್ ಈಗ ಒಂದು ಫೋರ್ ಓ ಕ್ಲಾಕ್ ಗಂಟ. ಸೊ ಈ ಟೈಮಲ್ಲಿ ಲೈವ್ ಬಂದರೆ ಆಗ್ಬೋದು ಅಂತ ಬಂದಿದ್ದೇನೆ. ಲೈವ್ ಅಪ್ಲೋಡ್ ಮಾಡಿಲ್ಲ, ನಾನು ಅಂದ್ಕೊಂಡೆ ಲೈವ್ ಮಾಡೋದಿಲ್ಲ ಅಂತ, ಇವತ್ತು ಹೇಳಿದರೆ ಗೊತ್ತಾಯಿತು. ಓಕೆ, ಅಪ್ಲೋಡ್ ಮಾಡಿದ್ದೆ, ನೀವು ನೋಡಿ, ನಂದು ಒಂದೆರಡು ಲೈವ್ ಅಪ್ಲೋಡ್ ಆಗಿದೆ, ಮಾಡಿದ್ದೇನೆ. Your do wash clothes safe pond, that's really nice. Thank you, <laughs> thank you so much R K ಅವರೇ. ಶೋ ಆಗ್ತಿಲ್ಲ ಮ್ಯಾಮ್, ಶೋ ಆಗ್ತಿಲ್ಲ ಮ್ಯಾಮ್ ಅಂದರೆ ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀರಾ? Today what breakfast? ನೀರು ದೋಸೆ? ಇಲ್ಲ, ಇವತ್ತು ಉದ್ದಿನ ದೋಸೆ ಮಾಡಿದ್ದೇನೆ ಆರ್ ಕೆ ಅವರೇ. ನಾಳೆದು ವೀಡಿಯೋಸ್ ನೋಡಿ ಗೊತ್ತಾಗತ್ತೆ ನಿಮಗೆ. ನಾನು ಗುಲ್ಬರ್ಗದಿಂದನೇ ಸೌದಿ ಅರೇಬಿಯಾದಲ್ಲಿ ಜಾಬ್ ಮಾಡೋದು. ಓಕೆ, ಔಟ್ ಆಫ್ ಕಂಟ್ರಿ ಇದ್ದೀರಾ? ಓಕೆ ಓಕೆ, ಗುಲ್ಬರ್ಗದವರ? ಆದರೂ ಒಂದು ಲೈವಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಲೈವಲ್ಲಿ ಇರ್ತೀರಲ್ವ ನೀವು, ಮೆಚ್ಚಬೇಕು ನಿಮ್ಮನ್ನು. Tomorrow I will get to know,
ನಾನೇ ಹೆದ್ರುಬಿಟ್ಟೆ, ನನ್ನ ಕೈಯಲ್ಲಿ ಕಿಚ್ಚು
ಯಾಕೆ ಎಲ್ಲಿ ಏನು?
tomorrow I will get know.
ಕೊಂದ್ಬಿಡ್ತಾರ ಅಂತ.
ಇವತ್ತು ಅಪ್ಲೋಡ್ ಮಾಡಲಿಲ್ಲ ವಿಡಿಯೋನ, ನಾಳೆ ಮಾಡ್ತೇನೆ, ಟೈಮ್ ಇಲ್ಲ.
ಏನಕ್ಕ ಸಮಾಚಾರ?
ಸಮಾಚಾರ ಎಂತ ಇಲ್ಲ.
ನಾಲ್ಕು ಇನ್ನೂರು. ಏನು ಸರಮಕ್ಕ, ವಯಸ್ಸು ಸಣ್ಣದಾಗಿ ಕಾಣ್ತೀರಾ,
ಎಲ್ಲ ಹೇಳ್ಬೇಕು ನೀನೆ. ಹ್ಞೂ, ಸಣ್ಣ ವಯಸ್ಸಿಗೆ ಸಣ್ಣ ಕಾಣೋದು ಅದಕ್ಕೆ.
ಹದಿನಾಲ್ಕು ವರ್ಷ ಥರ ಕಾಣ್ತೀರಾ.
ಹಾಂ, ಹೌದು, ಇನ್ನೂ ಸಣ್ಣದಾಗಿರ್ಬೇಕು. ಎಲ್ಲಿ ದೂರ ಕೆಲಸಕ್ಕೆ
ಇನ್ನು ಸಣ್ಣವರಾಗಿ ಕೆಲಸ ಮಾಡ್ಲಿಕ್ಕೆ ಆಗ್ಲಿ ಅಲ್ವಾ?
ಹೌದಪ್ಪ, ಕೆಲಸ ಮಾಡೋಕ್ಕಾಗಲ್ಲ.
ತಗೊಳ್ಳಿ.
ಇಲ್ಲಿ ಕೆಲಸಕ್ಕೆ ಹೋದ್ರೆ ಬರ್ತಿಲ್ಲ ದೇವರು.
ಓ,
ನಿಂದಂತ ಆಗಲ್ಲ.
ಇದು ಪಟಾಕಿ ಹೊಡೆದಿದ್ದ
ಅಲ್ಲ ಕಣ.
ರಾಮ್ ಮ್ಯಾಮ್, ನಾನು ಗುಲ್ಬರ್ಗದಿಂದನೇ.
ಬಾಂಬ್ ಅಂದೆ. ಯಾರೋ ಹೇಳಿದ್ರು ನನಗೆ, ಅಂಗಡಿಗಿಟ್ಟ ಬಾಂಬನ್ನೆಲ್ಲ ಆಟ ಒಂದು.
ಗುಲ್ಬರ್ಗದಲ್ಲೇ ಇದ್ದೀರಾ ಈಗ? ಓಕೆ ಓಕೆ. ಎಸ್, ನಾಳೆ ಅಂದರೆ ಹೇಳಿ ಟುಮಾರೋ.
ಟೇಬಲ್ ಟೆನ್ನಿಸ್ ಬಾಲ್ ಆಡಿರ್ತಾನ, ಅದು ಬಾಂಬ್ ಹೊಡೆದೋಯ್ತು.
ಹ್ಮ್ ಹೇಳಿದ್ರು.
ಹ್ಮ್.
ಹಾಗೆ.
ನಾಳೆ ವಿಡಿಯೋ ಅಪ್ಲೋಡ್ ಮಾಡ್ತೇನೆ.
ಹಾಗೆ ಆ ಹತ್ರದಲ್ಲಿ ಅಂಗಡಿ ಇಟ್ಟಿದ್ದಾರಲ್ಲ.
ಇವತ್ತು ಟೌನೆಲ್ಲ ಹೋಗಿದ್ದೆ, ಬ್ಯುಸಿ ಇದ್ದೆ, ಸೊ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ.
ಹಾ, ನಮ್ದಲ್ಲಿ ಇದ್ರು ಬಾಂಬ್ ಇಡಲ್ಲ ನಮ್ದಲ್ಲಿ.
ಮಾಡ್ತೇನೆ ನಾಳೆ.
ಈಗ ಎಷ್ಟಾಯಿತು?
ಹೈಡಲ್ಲಿರುವವರು ಯಾರು?
ಆನಂದ್
ಬಂದವರೆಲ್ಲ ಹೋದ್ರ ಹಾಗೆ.
ಏನು ಮಾಡೋದು? ಕರೆಂಟ್ ಹೊಡೆದಿಲ್ಲ.
ಹ್ಮ್.
ಹೊಸದು ಲೈನು.
ಹ್ಮ್.
ಒಬ್ಬನೇ.
ಸರಿ.
ಹ್ಞೂ.
ಇವರು
ಲವಿಸೆಟ್ ಐತೆ.
ಆ ಟಿವಿ ಇದು ಲತೀಫ್.
ಲವಿಸ್ ಲತೀಫ್.
ಅಕ್ಕ, ಈಗ ಬಸ್ ಎಷ್ಟು ಬೂದಿಮಲಕ್ಕೆ?
ಬಸ್ ಈಗ
ಈಗ ಬರ್ಬೇಕಲ್ಲ ಒಂದು ಬಸ್ ನಾಲ್ಕು.
ನಾಲ್ಕು ಗಂಟೆಗೆ.
ನಾಲ್ಕು ಗಂಟೆಗೆಲ್ಲ ನಾನು ಹೋಗ್ಬೇಕು.
ಹಾಂ.
ಎಲ್ಲಿಯ?
ಗೋಲ್ಡನ್ ರಾಕ್ಸ್.
ಮನೆಗೆ ಹೋಗಿ ಬರೋಕ್ಕಾಗಲ್ಲ.
ಹಾ, ಕಾಯಂ ಅಲ್ಲೇ. ಹಾ.
ಮನೆಗೆ ಹೋಗಿ ಬರೋಕ್ಕಾಗಲ್ಲ ಅಷ್ಟು.
ಮನೆ ಮಾಡಿ ಕೊಡ್ತಾರಂತ ಪೂಜಾ ಮೇಡಮ್.
ಐವತ್ತಾಯ್ತು.
ಹಾ.
ಪೂಜಾ ಮೇಡಮ್ ಮನೆ ಮಾಡಿ ಕೊಡ್ತಾರ?
ಅದು ಕರೆಂಟ್ ಇನ್ನೂ ಎಲ್ದಾಗಿಲ್ಲಲ್ಲ ಇನ್ನು.
ನಾ ಎಷ್ಟು ಪೂಜೆ ಮಾಡಿ ಮನೆ ಮಾಡಿ ನಾನು ಅಲ್ಲೇ ಇರುವಂತ
ಅದು
ಹ್ಮ್.
ಡೈಲಿ ಅಲ್ಲಿ.
ಲೈನಲ್ಲಿ ಒಂದು ಮನೆ ಮಾಡಿ ಕೊಟ್ಟರೆ ಒಳ್ಳೇದಿತ್ತು.
ಅಲ್ಲಿ ಬಾಂಗ್ಲಾದಲ್ಲೇ ಇರ್ಬೋದು.
You play the temple drums well. Yes, drums ಅಂತ ಹೇಳಲ್ಲ ಅದಕ್ಕೆ, ಚೆಂಡೆ ಅಂತ ಹೇಳ್ತಾರೆ.
ಹ್ಮ್.
ಡ್ರಮ್ಸ್ ಅಂತ
ಯೂಟ್ಯೂಬ್ ಚಾನಲ್ ಕಟ್ಕೋಬೋದು ಅಪೂರ್ವ.
With the traditional outfit. Yeah, thank you.
Drums ಅಂತ ಹೇಳುದು ಇದು.
ಎಷ್ಟಂತೆ?
ಆ, ಇದಕ್ಕೆ ಹೊಡಿತಾರಲ್ಲ, ಯಾವುದಕ್ಕೆ?
ಪಾನಿ ಬರ್ತಾನೆ.
ಹಾಂ.
ಪೈಸೆ ಲೈಕ್ ಸತ್ತನೇ ಒಂದು ಲಕ್ಷ ಎರಡು ಲಕ್ಷ ಮನೆ ಮಾಲೆ ರೀಂದಿಂತಾಗಿ.
ಒಂದು ಲಕ್ಷ ಎರಡು ಲಕ್ಷ ಯಾವುದಕ್ಕೆ?
ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಮತ್ತೆ ನನಗೆ ಕೊಡ್ತಾರೆ ಅಂತ.
ಹಾಂ.
ಫಾರೆನ್ಸಿಕ್
ಯಾರಿದ್ದೀರಾ ಹೈಡಲ್ಲಿ?
ಏ,
ಫಾರೆನ್ಸಿಕ್ ಯೂಟ್ಯೂಬ್ ಚಾನಲ್
ಮೆಸೇಜ್ ಮಾಡಿ ಬನ್ನಿ.
ಎಲ್ಲ ನೋಡ್ಕೊಂಡು ತೆಗಿಬೇಕು. ಬೇರೆ ಕಲರ್ ಇರೋದು ನಂಬರ್ ಎಲ್ಲ ಕೊಡಬೇಡ.
ಅಲ್ಲ, ಫಾರೆನ್ಸಿಕ್ ಯೂಟ್ಯೂಬ್ ಚಾನಲ್ ಬಿಟ್ಲು.
ಯಾರು ನಂದ?
ಹಾಂ.
ಮೈ ವರ್ಡ್ಸ್ ಗೋಯಿಂಗ್ ವೈರಲ್
ನಾನಷ್ಟು ಟ್ಯಾಲೆಂಟ್ ಇದ್ದೇನೆ.
ಕೊಡಬೇಡ ಕಣೋ, ಎಲ್ಲ
ಹಾ,
ಊಟ ಆಯ್ತಾ?
ಯಾವುದು?
ಮೋಸ ಆಗ್ತಾ ಇದ್ದಾರೆ.
ಮೈ ವರ್ಡ್ಸ್ ಗೋಯಿಂಗ್ ವೈರಲ್, ಯಾವ ವರ್ಡ್ಸ್
ನಾನಷ್ಟು ಟ್ಯಾಲೆಂಟ್ ಇದ್ದೇನೆ.
ದುಡ್ಡು ತೆಗಿಯೋತ್ತಿಗೆ ತೆಗಿಯೋತ್ತಿಗೆ ಎಲ್ಲ ಎಚ್ಚರಿಕೆಯಿಂದ ಇಡು.
ವೈರಲ್ ಆಗಿದೆ? ಡ್ರಮ್ಸ್.
ನಾನು
ನೋಡಿ, ಒಂದು ಐದು ಐದು ಹತ್ತು ಸಾಲ ಕೊಡ್ಬೋದಾ ಅಂತ ಬರೀ ನಂಬರ್ ಇಡ್ಕೊಳ್ತಾರ.
ಡ್ರಮ್ಸ್ ಅಲ್ಲ, ಡ್ರಮ್ಸ್ ಅಲ್ಲ, ಚೆಂಡೆ. ಆ್ಯಕ್ಚುಲಿ ಪ್ರೋಗ್ರಾಮ್ ಬಂದೊಂದು ಚೆಂಡೆ.
ನಂದು ಹೋಗಿದೆ ಆಲ್ರೆಡಿ.
ಹಾ.
ನಾನು ಫ್ರೆಂಡ್ಸಿಗೆಲ್ಲ ಕೊಟ್ಟು ಸಾಲ ಕೊಡಲ್ಲ.
ಎಲ್ರಿಗೆ ಎಲ್ಲರೂ ಬ್ಯುಸಿ ಆದ ಕಾರಣ ಕ್ಯಾನ್ಸಲ್ ಆಯಿತು.
ಹಾ, ಮಾಡಬೇಡ ಆ ಥರ. ಕೊಟ್ಟು ದುಡ್ಡು ಕೈಯಲ್ಲಿ ಕೊಡು, ಮೊಬೈಲಲ್ಲಿ ಕೊಡಕ್ಕೆ ಹೋಗ್ಬೇಡ.
ಹ್ಮ್.
ಡ್ರಮ್ಸ್ ಡ್ರಮ್ಸ್ ಈಸಿ ಚೆಂಡೆಗಿಂತ.
ಒಂದು ನಂಬರ್ ತಪ್ಪಿದ್ರೆ ಮುಗೀತು ಕತೆ.
ಚೆಂಡೆ ವೆಯ್ಟ್ ಇದೆ, ಅದು ಫಿಫ್ಟೀನ್ ಕೆ ಜಿ ವೆಯ್ಟ್ ಇದೆ ಮಿನಿಮಮ್ ಫಿಫ್ಟೀನ್, ಅದಕ್ಕಿಂತ ಹೈಯೆಸ್ಟ್ ವೆಯ್ಟ್ ಸಹ
ಹ್ಮ್. ಈಗ ಬೂದಿ ಮಾಡಕ್ಕೆ ಹೋಗೋದಾ ಬಸ್ಸಲ್ಲಿ?
ಹ್ಮ್.
ಇದೆ. ಡ್ರಮ್ಸ್ ಲೈಟ್ ವೆಯ್ಟ್.
ಗಾಡಿಯಲ್ಲಿ ಗಾಡಿ ಓಡಿಸೋದಿಲ್ಲ ಗಣೇಶ ಲೋಕೇಶ?
ಓಡಿಸ್ತೇನೆ, ಓ ಓಡಿಸ್ತೇನೆ.
ಚಂಡೆ ಅಲ್ಲ ಅದು ಚೆಂಡೆ, C H E N D,
ಗಾಡಿ ತೆಗ್ದಿಲ್ಲ ಸ್ವಂತ.
ಹಾಂ,
ಚೆಂಡೆ.
ಸ್ವಂತ ಗಾಡಿ ತೆಗ್ದಿಲ್ಲ.
ತಗೊಳ್ತೇನೆ ಈಗ. ಅಂಗಡಿ ಇರ್ತೀವಿ ನಾವು.
ಎಲ್ಲಿ?
ಅರ್ಜಿ.
ಆರ್ಜಿಲಿ ಸ್ವಂತ.
ಹ್ಮ್.
ಮೊಬೈಲ್ ಶಾಪು.
ಹ್ಞೂ, ಇಲೆಕ್ಟ್ರಿಕಲ್ ಅಂಗಡಿ.
ಲೋಕೇಶನ.
ಹಾಂ, ಇರಲಿ. ಕಾಯ್ತಾ ಕಾಯ್ತಾ
दिला का मम्मी? मम्मी परंतु काय मम्मी कटले हंसेवन काही नाही नाश्ता आयता काय एक यूट्यूब चॅनल घेतलं तर मामीनं कापी झाला का?
ಹ್ಞೂ.
कापी झाला का काय म्हटलं तर YouTube channel.
ಕೊಣಲೆ.
सोडू इव्हनिंग ಕೆಂಸಗೆ.
हेच
Hi Ju, hi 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 Savi, happy anniversary.
हो आज मा दिला दिसणे.
ಕಸ ಹೊರಡುದಿಲ್ಲ ದಿವಸ.
बघून येतो स्टेटस.
ವೈಟ್ ಲೈನ್.
हम्म मम्मी दोन.
ಹ್ಞೂ,
ಈ ಬಡ್ಡಿ ಮಗಳು ಮುಗಿಯೋದಕ್ಕಿಂತ ಮೊದಲು ಮುಗ್ದೋಯ್ತು ಅಂತ ಹೇಳ್ತಾರಲ್ಲ.
thank you Ju. R K ಅವರೇ, ಸವಿ ರವಿ ಕಿರಣ್ ಇದ್ದಾರಲ್ವಾ, ಅವರು ಚಾನಲ್ ಇದೆ, ಸಬ್ ಮಾಡಿ ಸಪೋರ್ಟ್ ಮಾಡಿ.
ಇದು ಸಾಕು ಅಲ್ಲ, ಇದು ಮುಗ್ದೋಯ್ತು ಅಂತ ಇನ್ನೂ ಉಂಟು ಎರಡು ವಾರ.
ಹೌದಾ?
ಆಯ್ತು, ನನಗೂ ತಲೆ ಕೆಂಪಲ್ಲ.
ಅವು ನನ್ನ ಸಿಸ್ಟರ್.
ನೋಡು, ಆರ್ಜಿಯಲ್ಲಿ ಅಂಗಡಿ ಹಾಕುವಂತ ಇದ್ದೀವಿ.
ಹಾಕು, ಒಳ್ಳೇದು. ಎಲ್ಲರೂ ಪೇಟೆಗೆ ಹೋಗೋದು, ಇಲ್ಲಿಯವರೆಲ್ಲ ಅರ್ಜಿಗೆ ಬರಲಿ.
ಬ್ಯಾಟ್ರಿ. ಹ್ಞೂ ಹ್ಞೂ ದೊಡ್ಡದ ಅಂಗಡಿ ಹಾಕುವಂತ.
ನೀವು ಇವರೆಲ್ಲ ಸೇರಿ ಅಲ್ಲ, ಲವೀಸ್ ಎಲ್ಲರೂ ಸೇರಿ
ಹ್ಞೂ ಹ್ಞೂ ಹ್ಞೂ
ಆಗ ಚಂದ ಇರ್ತದೆ.
ಎಲ್ಲನೂ.
ಎಲ್ಲ ಇದೆಲ್ಲ ತಗೊಂಡು ಹೋಗ್ತೀರಾ ಆಗ?
ಹ್ಞೂ ಇಲ್ಲಿನೂ ಇರುತ್ತೆ, ಅಲ್ಲಿನೂ ಇರುತ್ತೆ.
Amrutha, hi Amrutha, sub ಮಾಡಿದ್ದೀರಲ್ವಾ,
ಬಿಡ್ತಾರೆ ಎಲ್ಲ
ಹಾಂ
thank you ಅಮೃತ ಅವರೇ.
ಸಾಕು, ಕೆಲಸ ಮಾಡಿ ಇಲ್ಲಿ ಬೇಕಲ್ಲ.
Welcome to my live.
ಹ್ಞೂ, ಇಲ್ಲಿ ಬೇಡ, ಇಲ್ಲಿ ಅಂಗಡಿ ಓಪನ್ ಮಾಡಿ ಇರುದು.
Sub ಮಾಡ್ತೇನೆ ಅಮೃತ ನಿಮಗೆ.
ಹ್ಮ್ ಅಲ್ಲೆಲ್ಲಿ ಕೆಲಸ ಮಾಡು,
Girish Kumar, like done, thank you bro.
ಹ್ಞೂ
Hi Girish, ಹೇಗಿದ್ದೀರಾ? ಊಟ ಆಯ್ತಾ?
ಲೆಕ್ಕಕ್ಕೆ ಕೆಲಸ ಆಗಲಿ.
ಇಲ್ಲ, ನನಗೆ ಸಿಗ್ತಾ ಉಂಟು ಡೈಲಿ ಈಗ.
ಕನೆಕ್ಟ್ ಆಗ್ತೇನೆ ಅಮೃತ ನಾನು. ಒಟ್ಟೊಟ್ಟಿಗೆ ಕನೆಕ್ಟ್
ನೀನು
ಭಾರಿ ಉಂಟು
ಆದರೆ ಲೆಸ್ ಆಗುತ್ತೆ, ಸೊ
ಹೋಗೋದಿಲ್ಲ ಅಷ್ಟೇ, ಪುರ್ಸೊತ್ತಿಲ್ಲ ನಿನಗೆ.
ನನಗೆ ಇಲ್ಲ.
ಪಕ್ಕ ಕನೆಕ್ಟ್ ಆಗ್ತೇನೆ, ಬೇಜಾರು ಮಾಡ್ಕೋಬೇಡಿ.
ಮನೆ ಪೂರಕ್ಕೆ ಊಟ ಮಾಡ್ತೀಯಾ?
ಹ್ಞೂ
Good evening Girish Kumar.
ಅಲ್ಲ, ಊಟ ಮಾಡು. ಉಪವಾಸ ಹೋಗ್ಬೇಡ ಕಣ.
Girish, ನಿಮ್ಮಷ್ಟು ಚಂದ ಮಾತಾಡಲಿಕ್ಕೆ ಬರೋದಿಲ್ಲ ನನಗೆ.
ಊಟ ಮಾಡು, ಊಟ ಮಾಡ್ಕೊಂಡು.
ನಿಮ್ಮ ಮಾತು ಕೇಳಿ ಕೇಳಿ ಈಗ ಮಾತಾಡೋ ಇಂಟ್ರೆಸ್ಟ್ ಎಲ್ಲ ಬಂದಿದೆ. This musical instrument is well known in Kerala and Karnataka. Yes, Kerala highest ಚೆಂಡೆ
Kankara Konku
ಹ್ಮ್ ಇರ್ತಾರೆ.
ಅವ್ರದ್ದು ಬ್ಲಡ್ ಎಲ್ಲ ಇದೆ.
ಕೊಂಕಣಿ ಹೊಸ, ಕನ್ನಡ ಹೊಸ.
ಊಟ ಡನ್, ಓಕೆ.
ಹ್ಞೂ ಮಾಜಿ ಉಂಟು ಜನ
ಅಯ್ಯ,
ಏನು ಊಟ ಮಾಡ್ಕೊಂಡ್ರಿ?
ಲಕ್ಷ ಲಕ್ಷ
ಬ್ಲೂ ಕೊಡಿ.
ಇವರ ಮನೆಯಲ್ಲೇ ಕಲ್ತಿರೋದು. ಇವರಮ್ಮ ಎಲ್ಲರೂ ಕಲ್ತ ಶಾಲೆಗೆ ಹೋಗ್ತಿಲ್ಲ, ನಾವು ಬೆಳೆದು.
ಓಕೆ ಅಮೃತ.
ತಂದ್ರೆ
ಟೀಚರ್ ಬರ್ತಾರಲ್ಲ ಟೀಚರ್ ಬರ್ತಾರೆ.
Akki, Akhil, hi Akhil, how are you?
ಇಪ್ಪತ್ತಾರು
Welcome to my live. ಹೇಗಿದ್ದೀರಾ? ಗಿವ್ ಮೀ ಟು.
ಟೂ ಇನ್ ನೈನ್ಗೆ ತಲೆ ಮಾಲೆ ಬೇರೆ.
ಎಂತ ಚೆಂಡೆ ಬೇಕಾ ನಿಮಗೆ?
ಸುಯ್ಯ.
ಅಖಿಲ್, ಎಲ್ಲಿಂದ ಮೆಸೇಜ್ ಮಾಡ್ತಿದ್ದೀರಾ? ಹೇಗಿದ್ದೀರಾ? ಒಂದು ಲೈಕ್ ಕೊಡಿ. I am busy, sorry. ನಿನ್ನೆನೆ ಹೇಳಿದ್ರಲ್ವಾ ಇಂಚರ್ ಅವರು ನಿಮಗೆ ಕೊಪ್ಪು ಅಂತ, ಕರೆಕ್ಟ್ ಇದೆ ನೋಡಿ.
ಸ್ವಾಮಿ
ನಿಮ್ಮದು ಯಾವ ಊರು? ಓ
ಓ ಸ್ವಾಮಿ, ನಮಸ್ತೆ ಸರ್.
ಈ ಮಿಸ್ಸಸ್
ಹೇಳಿ ಅಯ್ಯಪ್ಪಣ್ಣ.
ಸಕ್ಕರೆ
ಒಂದು ಕೆ ಜಿಯಾ?
ಒಂದು ಕೆ ಜಿ.
ಬೇರೆ
ಸಕ್ಕರೆ ಒಂದು.
ಮರ್ತೋಯ್ತು, ಫೋನ್ ಮಾಡು ಬೇಗ.
ಓ, ನೋಡಕ್ಕೆ ಏನಿಲ್ಲ.
ಗಂಡಸರಿಗೆ ಜ್ಞಾನ ಇರೋದಿಲ್ಲಪ್ಪ.
ವಾಪಸ್ ರಾಮನಗರಕ್ಕೆ ಬಂದ್ರೆ ಆಯ್ತಲ್ವಾ, ಇಲ್ಲೇ ಪಕ್ಕದಲ್ಲಿ ಇಲ್ವಾ?
ಇನ್ನೇನು ಏನೆಲ್ಲ ಬೇಕು, ಮರ್ತೋಗಿದೆ ಅವ್ರಿಗೆ.
ಕುರ್ಕುರೆ ಏನಾದ್ರು.
ಮಕ್ಕಳಿಗೆ ಎರಡು.
ಹಾಂ.
ನಿಮ್ಮ ಮಿಸ್ಸಸ್ಸಿಗೆ ಒಂದು ಕೊಡಬಾರ್ದ?
ಬರ್ತ್ಡೇ ಜೋರ ಅಯ್ಯಪ್ಪಣ್ಣ?
ಓ, ಏನಕ್ಕ?
ಬರ್ತ್ಡೇ ಜೋರ?
ಹಾಂ, ನಿನ್ನೆ ಅಲ್ಲಿ ಅವರ ಅತ್ತೆಗೆ ಹೋಗಿದ್ದು, ಅಲ್ಲಿ ಮಾಡಿದ್ದು ಬರ್ತಡೆ.
ಅಜ್ಜಿ ಮನೆಯಲ್ಲ? ಓ,
ಮಕ್ಕಳದ್ದು ಬರ್ತಡೆ.
ಹಾಂ, ನಿನ್ನೆ. ಆ ಇಪ್ಪತ್ತು ರೂಪಾಯಿದು ತೆಂಗಿನ ಒಂದು.
ಇಪ್ಪತ್ತು ರೂಪಾಯಿನಾ?
ಆಯ್ತು ಒಂದು.
ಬೇರೆ ಸಾಕಾ?
ಹಾಂ.
ಪೇಟೆಗೆ ಹೋಗಿದ್ದು.
ಹಾಂ, ಪೇಟೆಗೆ ಹೋಗಿದ್ದು.
ಎಪ್ಪತ್ತೆಂಟು.
ಸಕ್ಕರೆ. ನಿಮ್ಮನ್ನು ನೋಡ್ಕೊಂಡು ಒಂದು ಜನ ಬಂದು
ನಾಯಿ
ಯಾರನ್ನು?
ಏನೋ ಏನೋ ಕೊಡ್ತೀರಾ ಅಂತ.
ಸಾಮಾನೆಲ್ಲ ಮುಟ್ಟಬೇಡ, ಹೋಗು. ನಾಯಿ
ಇಲ್ಲ, ನೀವು ಬಂದಿದ್ದಕ್ಕೆ ಬಂದಿರೋದದು.
ಏನಾದ್ರು ಬೀಳ್ತದೆ.
ಹೌದಾ?
ಏಯ್, ತರಕಾರಿ ಮುಟ್ಟಬೇಡ ಅಂತ ಹೇಳಿದ್ರೆ
ಓಯ್ ಓಯ್, ಏನ್ರಿ ಮಗನೇ? ಏನು ಈಗ ಪಾಠ ಬರ್ತೀವಿ?
ನಿಮ್ದು ಯಾವ ಊರು ಅಂತ ಅಖಿಲ್ ಕೇಳ್ತಿದ್ದಾರೆ. ನಂದು Kodagu. Hi Amrutha, hi hi. Blue Jyothi. Actually ಇದು ಬ್ಲೂ ಕೊಡೋದೇ ಗೊತ್ತಿಲ್ಲ ನನಗೆ.
ಅದು ನಾಯಿ ನಾಯಿಯೇ ಗಾಡಿ ಮಾಡ್ಕೊಂಡು ಗೇಟ್ ಹತ್ರ ಎಲ್ಲ ತಂದು ಹಾಕೋದು.
ನಾನು ಕೇಳಿದೆ ಯಾರ ಹತ್ರ, ಇಂಚರ್ ಹತ್ರ ಆಗ ಕೇಳಿದೆ.
ಹೇಳ್ಕೊಡ್ತೀನಿ ನೋಡಪ್ಪ, ನಾಯಿನ ಇಟ್ಕೊಂಡು.
Hello every one, R K ಅವರು ಎಲ್ರಿಗೂ ಹಲೋ ಹೇಳ್ತಿದ್ದಾರೆ.
ಯಾರ ಇಲ್ಲಿ ಪ್ಲಾಸ್ಟಿಕ್ ಹಾಕಿದ್ದು?
ಮ್ಯಾಂಗ್ಳೂರು ನಾ ನಿಮ್ಮದು?
ಪೇಪರ್ ಎಲ್ಲ ಯಾರು ತಿಂದಿದ್ದು ಬಂದಿದ್ದು?
ಮ್ಯಾಂಗ್ಳೂರು ತವರು ಮನೆ, ಸುಬ್ರಹ್ಮಣ್ಯ. ನನ್ನ ಕನ್ನಡ ಕೇಳಿದರೆ ಮೇ ಬಿ ಮಂಗಳೂರು ಸೈಡ್ ಇರ್ತಾರ ಅಂತ ಅನ್ಕೋಬೋದು.
ಯಾಕೆ ನಿನ್ಗೆ ಬೇಕು?
Ravindra hi, like done. Okay, thank you Ravindra ಅವರೇ. ಎಲ್ಲಿಂದ ಮೆಸೇಜ್ ಮಾಡ್ತಿದ್ದೀರಾ, ಹೇಗಿದ್ದೀರಾ? Welcome to my live. Look likes regular customers. Yes, <laughs> ನನ್ನ ರೆಗ್ಯುಲರ್ ಕಸ್ಟಮರ್ಸ್. ಬಸವರಾಜ್ ಅವರೇ ಹಾಯ್ ಹಾಯ್, ಹೇಗಿದ್ದೀರಾ? ಕಿರಣ್ ಹಾಯ್, ಹೇಗಿದ್ದೀರಾ ಹೇಳಿ? Welcome to live. ಊಟ ಆಯ್ತಾ ಕಿರಣ್ ಅವರೇ? ರಾಜು ಹಾಯ್ ಮೇಡಮ್ ಅಂತ ಹೇಳ್ತಿದ್ದಾರೆ. ಹಾಯ್ ಹಾಯ್, ಎಲ್ಲರೂ ಲೈಕ್ ಕೊಡಿ.
ಸತ್ತಮ್ಮ ಹೋಗ್ಲಿ, ಆಯ್ತು ದೊಡ್ಡಮ್ಮ. ಸತ್ತಮ್ಮ ಆಯ್ತು.
ಸೂಪರ್ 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 ತೆಹರ ಸೂಪರ್ ಅಂತ ಹೇಳ್ತಿದ್ದಾರೆ.
ಹ್ಮ್ ಮಕ್ಕಳು ನೀವೆಲ್ಲ ರಜೆಲ್ಲ
Thank you ಅಣ್ಣ. ರವೀಂದ್ರ, ನಂದು ಉಡುಪಿ, ನಿಮ್ಮದು ಯಾವ ಊರು?
ನೋಡಕ್ಕೆ
ನಂದು ಕೊಡಗು.
ತಗೊಂಡು ಬರ್ತಾ ಇದ್ದಾರೆ.
ಅಮ್ಮನ ಮನೆ ಬಂದು ಸುಬ್ರಹ್ಮಣ್ಯ, ಇಲ್ಲಿ ನನ್ನ ಗಂಡನ ಮನೆ ಈಗ ಕೊಡಗು. ಉಡುಪಿಯವರ ನೀವು? ನನ್ನ ಚಂಡೆ ಸರ್ ಉಡುಪಿಯವರು ಆ್ಯಕ್ಚುಲಿ.
ನಮ್ಮ ಎಸ್ ಎಲ್ ಸಿ.
ಅವರ I D ಮೇಲೆ ಕ್ಲಿಕ್ ಮಾ. ಓಕೆ, ಅಲ್ಲ ಇಂಚರವರು ಹೇಳಿದರು. ಊಟ ಆಯಿತು ನನಗೆ, ನಂದು ಊಟ ಆಯಿತು. ಊಟ ಆಗಿ ಶಾಪಿಗೆ ಬಂದಿದ್ದೇನೆ ಅಣ್ಣ.
Can manage blocked words and change that mode. ಓ, ಒಮ್ಮೆ ಈಗ ಟ್ರೈ ಮಾಡಿ. ಒಂದು ನಿಮಿಷ, ಆಪ್ಷನ್ ಬರುತ್ತೆ ಎಡಿಟರ್ ಅಂತ, ಅದರಲ್ಲಿ ಸೆಕೆಂಡ್ ಆಪ್ಷನ್ ಕ್ಲಿಕ್ ಮಾಡಿ. ಓಕೆ, ನಾನು ಫಸ್ಟ್ ಆಪ್ಷನ್ ಕ್ಲಿಕ್ ಮಾಡಿದೆ ಆ್ಯಕ್ಚುಲಿ. ಅಮೃತ, ಅಮೃತ ಎಲ್ಲಿದ್ದೀರಾ? Amrutha, What is the plant which causes rashes on hand once you get in contact with it? Super. ಒಮ್ಮೆ ಈಗ ಟ್ರೈ ಮಾಡಿ. ಟ್ರೈ ಮಾಡ್ದೆ ಅಣ್ಣ. ಅಮೃತ ಅವ್ರದ್ದು ಬ್ಲೂ ಬಂತಾ? ಕಿರಣಣ್ಣ, ನಿಮ್ಮದೇ ಟ್ರೈ ಮಾಡ್ತೇನೆ ಆ್ಯಕ್ಚುಲಿ. ತುಳು ಬರ್ಪುಜ? ಯಾ, ತುಳು ಸೋಕು ಬರ್ಪುಂಡು ಅಣ್ಣ ಎಂಕ್. ನಾನು ಆ್ಯಕ್ಚುಲಿ ಕೊಂಕಣಿ, ಕೊಂಕಣಿ ಇರ್ತ ಸೋಕು ತುಳು ಪಾತಿರ್ಪೆ. Super super, thank you Ravindra.
ದುಡ್ಡು ಕಳಿಸಿದ್ದೀನಿ ಈಗ.
ಇಲ್ಲ ಇಲ್ಲ.
ಇಲ್ಲಿ ಇಲ್ಲಿ ಬರ್ಲೇ ಇಲ್ಲ.
ಹಾ.
Jyothi, Jyothi.
ತಿಂಡಿಗೆ ನಿಮ್ದು ಬರ್ಲೇ ಇಲ್ಲ.
ನೀವು ಸ್ವಾಮಿ ನೀವು.
Jyothi. ಇನ್ನೊಂದು ಹೆಸರೇನು?
ಒಂದು ಬೋ ಒಂದು ಬೋಟಿ ಕೊಡ್ತೀರಾ?
ಹಾ.
ಇನ್ನೊಂದು ಹೆಸರೇನು ಜ್ಯೋತಿದು? ಇನ್ನೊಂದು ಹೆಸರು ಜ್ಯೋತಿ.
ನಾನು ಐದು ಸಾವಿರ ಕಳಿಸಿದಲ್ವ ಅಣ್ಣ?
ಕೊಟ್ಟು.
ಹಾ, ನೀವು ಐದು ಸಾವಿರ ಕೇಳಿದಲ್ವ ನನ್ನ ಹತ್ರ?
ಇಲ್ಲಪ್ಪ ನಾನು.
What is the
ಜ್ಯೋತಿ ಅದೆಲ್ಲ ತಿನ್ಬಾರ್ದು ಶೂ.
ಯಾವ್ದು?
ಸಣ್ಣ ಮಕ್ಳ ಥರ.
ಬೋಟಿ.
ವೆಜ್ ಅದು.
ವೆಜ್ ಆದ್ರೆ ಏನು?
ಪಾಪ ಹೊಟ್ಟೆ ಹಸಿದ್ರೆ ಏನ್ ಮಾಡೋದು? ಈ ಕದ್ದು ಕದ್ದು ಕೇಳಿ ಕೇಳಿ ಮಧ್ಯಾಹ್ನ ಊಟ ಮಾಡಿದ್ರೆ ಏನು ಉಪಾಧ್ಯಾಯ?
ಕಿರಣಣ್ಣ, ಬ್ಲೂ ಬಂತಾ?
ಹ್ಮ್ ಓ, ಲೈವ್ ಅಲ್ಲಿ ಇದ್ದಾನೆ ಇವನು.
ಚೋರು ತಿನ್ನಿಲ್ಲಪ್ಪ ಊಟಿಗೆ. ಉಣ್ಣುಲ್ಲ.
ದುಡ್ಡು ಸಿಗುತ್ತಾ?
ಮಧ್ಯಾಹ್ನ ಊಟ ಮ-
ಹಾ.
How was your day Jyothi?
ಏ, ಬೋಟಿ ಮೋಳ ಕಟ್ಟಾಗ್ತದೆ.
ಟೌನಿಗೆ ಹೋಗಿದ್ದೆ, ಮೀಟಿಂಗ್ ಇತ್ತು, ಜೊತೆಗೆ ಲೈಬ್ರರಿ ಹೋಗಿದ್ದೆ, ಬ್ಯುಸಿ ಇದ್ದೆ.
ಯಾ?
ಎಲ್ಲರಿ.
ಹೋ.
ಈಗ ಮಾಡ್ತಾರ.
ಆ,
Jyothi.
ಅದೇ ಮರೆ ಅಕ್ಕೀರಿ ಗಿಡ. ಓಕೆ, thank you Kiran. ಇರು ಕೊಡಗಿಪ್ಪುನ ಅಂದ್ ಕೊಡಗಡೆ ಅನಿಪ್ಪುನ. ಬ್ಲೂ ಬಂತು. Okay, thank you, thank you Kiran ಹೇಳ್ಕೊಟ್ಟಿದ್ದಕ್ಕೆ.
ಯಾರ್ದು? ಬೇಡ.
ಸಬ್ಸ್ಕ್ರೈಬ್ ಜಾಸ್ತಿ ಆಯ್ತಲ್ಲ.
ಹ್ಮ್, ಹೌದು, ಅದಕ್ಕೆ ಮಾಡೋದು.
ಇದೇನು ಟಿವಿ ತಂದಿದ್ದೀವಿ?
<laughs> ಇಶ್.
ನಾನು ಮಾತಾಡಿದ್ದು ನಮ್ದು ಕೆಲಸದಲ್ಲಿ ಇದಾಕಿ.
ಹ್ಮ್
ಹಾಕಿದ್ದೇನೆ ಇವತ್ತು. ಓ, ಇದನ್ನ ಮಾಡಿ ಕೊಡ್ಲಿಕ್ಕೆ ಎಷ್ಟು ಟೈಮ್ ತಗೊಂಡಿದ್ದಾರೆ ಅಂತ.
ಎಲೆಕ್ಟ್ರಿಕಲ್ ವರ್ಕ್ ಹಾಕಿ, ಎಲೆಕ್ಟ್ರಿಕಲ್ ವರ್ಕ್.
ಲತೀಶಣ್ಣ, ಇದನ್ನ ಮಾಡಿ ಕೊಡಕ್ಕೆ ಎಷ್ಟು ಟೈಮ್ ತಗೊಂಡಿದ್ದೀರಂತ.
ನೀವು ಲೇಟ್ ಆದ್ರೂ ಚೆನ್ನಾಗಿ ಮಾಡಿಕೊಟ್ಟೆ ಅಂತ ಹೇಳಿ.
ಹ್ಮ್ ಪ್ರಥಮ್ ನಮ್ಗೆ ಏನ್ ತೆಗ್ದು ಬರೋಲ್ಲ, ಅವ್ನು ಸಿಕ್ಕಿದಾಗೆಲ್ಲ ನಾನು ಜ್ಯೂಸು
ಕಸ್ಟಮರ್ ಏನ್ ಹೇಳ್ತಿದ್ದಾರೆ ಮಾರ್ರೆ. ಅಲ್ಲಿ ಹೊರಗಡೆ ನಿಂತ್ಕೊಂಡು ಲೈವ್ ನೋಡ್ತಿದ್ದಾರೆ, ಅದಕ್ಕೆ.
ನಾನು ಕರ್ದು ಕರ್ದು ಕೊಡ್ಸಲ್ವಾ? ಮತ್ತೆ ಎಷ್ಟು ಸಲ ಕರ್ದು ಹ್ಮ್ ಕರ್ದು ಕರ್ದು ಕೊಡಿಸ್ತೇನೆ ಅವನ್ನ ಹೋದ್ರೆ ಆ ಕಡೆ.
Hi Akshata, hi hi. That's how you can give. ಇದು ಆಕ್ಚುಲಿ ಲೈಬ್ರರಿ ಬುಕ್, ಫಿಫ್ಟೀನ್ ಡೇಸ್ಗೊಮ್ಮೆ ಓದಿ ರಿಟರ್ನ್ ಕೊಡಬೇಕು.
ಜ್ಯೂಸು.
ಲೈಬ್ರರಿ ಎಂಥ ಸ್ಟೋರಿ?
ಏ ಲೋಟ.
Family stories.
ಹ್ಮ್
ಏನ್ ತಿಂತಾ ಇದ್ದಾಳೆ?
ಹ್ಮ್
ನಿಮ್ಮ ಕಸ್ಟಮರ್ ಹೀಗೆ ಮಾಡ್ತಾರಾ ಕಿರಣ? ಓ ಸೂಪರ್ ಸೂಪರ್. ಲೈವಿಗೆ ಬರ್ತಾರೆ, ತಮಾಷೆ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡಲ್ಲ ಅಂತವರೆಲ್ಲ.
ನಾವು ಹೋಗ್ರಲ್ಲ ಹುಬ್ಬಳ್ಳಿಗೆ, ಇಲ್ಲಿ ಯಾರಿಲ್ಲ. ನಾಗಿಂತ ಬೋಕಡ.
ಜಾಸ್ತಿ ಅಂತ ಹೇಳಿದ್ರೆ ಇನ್ನೊಂದು ಹತ್ತು ನಿಮಿಷ ಎಲ್ಲ ಲೈವ್ ಮಾಡ್ಬೋದು ಅಂದ್ಕೋತೇನೆ. ಮತ್ತೆ ಕಸ್ಟಮರ್ ಜಾಸ್ತಿ ಆದ್ರೆ ನನಗೆ ಲೈವ್ಗೆ ಬರೋಕ್ಕಾಗಲ್ಲ. ಪ್ಲೀಸ್ ಇದ್ದವರು ಸಪೋರ್ಟ್ ಮಾಡಿ, ಮಾತಾಡಿ.
ಹ್ಮ್
ಚಕ್ರಕ್ಕೆ ಸಿಕ್ಕಾಕೊಂಡ್ರೆ ಎಳ್ಕೊಂಡು ಹೋಗ್ಬಿಡ್ತದೆ.
What is the title of the book?
bus ನಿಲ್ಸೋಣ, ಲೈಸನ bus ಬಂದ್ರೆ
ಇದು ಅಭಿನಂದನೆ ಅಂತ, ಅಂದರೆ ಕಂಗ್ರ್ಯಾಚುಲೇಷನ್ಸ್ ಇಂಗ್ಲೀಷಲ್ಲಿ ಅಭಿನಂದನೆ.
ನಾಲ್ಕು ಗಂಟೆ ಆಯ್ತು. ಎಷ್ಟು ಗಂಟೆ ಹೊರಟದು?
ಒಂದು ಬುಕ್. ನನ್ನ ಫೇವ್ರೆಟ್ ರೈಟರ್ ಇವರು ಸಾಯಿಸುತ್ತೆ. ತುಂಬ ಇಷ್ಟ ನನಗೆ ಇವರು ಕಾದಂಬರಿ. ಹೋದಾಗ ಫಸ್ಟ್ ಹುಡುಕೋದು ಸಾಯಿಸುತ್ತೆ ಅವರ ಬುಕ್.
ಕಾವೇರಿ
ಇನ್ನೊಂದು ಬುಕ್ ಸಹ ತಗೊಂಡಿದ್ದೇನೆ,
ಸಂತೆ ದಿವಸ ಅಲ್ವೋ?
ಇನ್ನೊಂದು ಬೋಟಿದ್ದೀನಿ ನಾವು.
ಇದು ಚಂಡಮಾರುತ ಅಂತ.
ಹ್ಮ್
ಬ್ಯಾಗ್
ಆದರೆ ಈ ಬುಕ್ನ ನಾನು ಮಂಗಳದಲ್ಲಿ
ಅವನ ಬ್ಯಾಗ್
ಭಾई ಬರ್ನಾ ಭಾई
ಬರ್ತಿತ್ತು ಧಾರಾವಾಹಿಯಾಗಿ, ಸೀರಿಯಲ್ ಆಗಿ, ಆಗ ಓದಿದ ನೆನಪು ನನಗೆ.
ದೀದಿ ಮಲ.
ನೋಡ, ಟ್ರೈ ಮಾಡೋಣ ಅಂತ ಈ ಬುಕ್ ತಂದಿದ್ದೇನೆ.
ಅಲ್ಲಿ ಹೋಗ್ಬೇಡ.
ನಡೀತೀಯ?
ಅಲ್ಲಿಂದ ಅಲ್ಲಿಗೆ ವಿಡಿಯೋ ಕ್ಲಾರಿಟಿ <laughs> ಇದೆ, ಜಾಸ್ತಿ ಮೂವ್ ಆಗಬೇಡಿ. ಓ, ನಾನು ಹೇಳಿದೆ ಫಸ್ಟಿಗೆ ನಂದು ಎಂತ ನೆಟ್ವರ್ಕ್ ಸ್ವಲ್ಪ ಕಮ್ಮಿ, ಸಾಧ್ಯ ಅಂದರೆ ಎಲ್ಲರೂ ನೆಟ್ವರ್ಕ್ ಇಶ್ಯೂ ಇದೆ ಅಂತ ಹೇಳಿದರೆ ಸ್ಟಾಪ್ ಮಾಡ್ತೇನೆ. Video is not clear Jyothi. Okay R K ಅವರೇ, ವಿಡಿಯೋ ಅದಕ್ಕೆ ನಾನು ಲಾಸ್ಟ್ ಟೈಮ್ ಶಾಪಲ್ಲಿ ಹೈಡ್ ಮಾಡಿ ಮೆಸೇಜ್ ಮಾಡಿದ್ದೆ. ನೆಟ್ವರ್ಕ್ ಸ್ಲೋ ಇದೆ ನನಗೆ.
ಅವರು ಕಾಡ್ತಾ ಇರ್ಲಿಲ್ಲ.
ನಾನು ಯಾವಾಗಲೂ ನಿಮ್ಮನ್ನು ನೋಡ್ತಾ ಇದ್ದೀನಿ ಬಾಳೆಂಗುಡಿಯಲ್ಲಿ, ನೀವು ನನ್ನ ನೋಡಿಲ್ಲ ಅಷ್ಟೇ.
ಹೌದಾ? ಯಾವ ಬಂದಿದ್ದೀನಿ ನೀವು?
ನಾ ಆಯ್ತು ಸ್ವಾಮಿ ತಿಂಗಳು
ಸೋಸ್ ಇಲ್ಲ, ಸೋಸು
ಕಸ್ಟಮರ್ ಬಸ್ಸು ಅಂಗಡಿಯಿಂದ
ಸಾಸಾ
ಚೆನ್ನಾಗಿದ್ದೀರಾ?
ತರಕಾರಿ ಸೋಸ್
ಚೆನ್ನಾಗಿ ಏನೋ ಮಾತಾಡ್ಕೊಂಡು ಕುಡ್ಕೊಂಡು,
ಇರೋದೇ
ಮಿಕ್ಸ್ಡ್.
ಅಯ್ಯೋ ಆಗೋದಿಲ್ಲ ಸ್ವಾಮಿ, ಗಂಟೆಗೆ ಒಂಥರ ಕಾಯಿಲೆ
ಮಾತ್ರೆ ನಾವು ನುಂಗ್ತಾ ಇದ್ದೇವೆ.
ಸರಿ
ಆಗ್ತದೆ, ಹುಷಾರಿಲ್ಲ ಇಲ್ಲ ಅಷ್ಟೇ.
ಓ
ಏನು ಒಂದು ಬೀರೆ ತಂದಿದ್ದೀರಿ, ತರಕಾರಿ ಹಾಕಿಲ್ಲ
ಒಂದಲ್ಲ ಒಂದೆರಡು ಇಲ್ಲ, ಈಗ ಹಾಕಂತ
ಎರಡಾ?
ಹಾಂ ಸರಿ.
ಮತ್ತೆ ಇಬ್ರು ಇದ್ದಾರ ಬ್ಯಾಂಗ್ಳೂರಲ್ಲೊಬ್ಬ
ಇಲ್ಲ,
ಇಲ್ಲ,
ಒಬ್ಬ ಅಲ್ಲೇ ಹೋಗಿದ್ದ.
ಮಿಕ್ಸ್ಡ್ ಇರೋದು.
ಮಿಕ್ಸ್ಡಾ?
ಹ್ಮ್,
ಮಿಕ್ಸ್ಡ್ ಅಂದರೆ ಎಲ್ಲ
ಮದುವೆ ಮಾಡ್ತಿಲ್ಲ ಸ್ವಾಮಿ,
ಎಲ್ಲ ಹೌದು.
ಆಗ್ಬೇಕು.
ಮಾಡ್ಸಿ ನೋಡಿ ಎಲ್ಲಿಯಾದ್ರು.
ಸ್ವಲ್ಪ
ನೋಡ್ತಾ ಇದ್ದೇವೆ.
ಮನೆಯಲ್ಲಿ ಸುಮ್ಮನೆ ಕೆಲಸ ಮಾಡ್ಕೊಂಡಿದ್ರೆ ಗಂಡು ಮಕ್ಕಳು ಆ ಥರ ತಿಂತಾರೆ.
ಇದು ಜಾಮ್ ಟೈಪ್ ಸಾಸ್. ನೀವು ಇನ್ನೊಂದು ಕೇಳ್ತಿರೋದಾ? ಈ ಟೈಪಾ?
ಏನ್ ಮಾಡೋದು, ಆಗ್ಬೇಕು.
ಆಗಿಲ್ಲ, ನೀವು ಹುಡುಕಿಲ್ಲ
ಅದರದ್ದು
ಗ್ರೀನ್ ಚಿಲ್ಲಿ ಸಾಸ್ ಇದು.
ಅದಕ್ಕೆ.
ತರಕಾರಿ ತರಕಾರಿ ಟೊಮೆಟೊ ಇಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಊರಿಗೆ ಹೋಗೋತ್ತಿಗೆ ಒಂದೊಂದು ನೋಡಿ ಇಡಬೇಕು.
ಹಾ,
ಹ್ಞೂ.
ಮಾಡುವಾಗ ಏನು ಒಪ್ಪೋದಲ್ಲ.
ಈಗಿನ ಹುಡುಗಿಯರು ಬರೋದಿಲ್ಲ ಸ್ವಾಮಿ, ಕಾಫಿ ತೋಟ ಕೆಲಸ ಎಲ್ಲ ದೊಡ್ಡ ಓದಬೇಕು,
ನಾವು
ಅಲ್ಲಿ ಸೌತೆ ಬೀಜ ಕೊಡ್ತೀನಿ ಬಿಟ್ಟು ಕೊಟ್ಟಿಯಲ್ಲ
ಎಲ್ಲ
ಮತ್ತೆಂತ ಕೊಟ್ಟಿದ್ ಮೊನ್ನೆ ನಾನು?
ಎಲ್ಲಿ ಯಾವಾಗ
ನೀವು ಅದನ್ನೆಲ್ಲಿ ಬೀಜ ಹಾಕಿದ್ರೆ ಈಗ
ಎಲ್ಲಿ ಬಿಸಾಗುಂಟು.
ನಾವೆಲ್ಲ
ನಾನು ಅನ್ಕೊಂಡೆ ಹೋಗಿ ಹೋಗಿ ನಿಮ್ಮ ಕೈಯಲ್ಲಿ ಕೊಟ್ಟಿದ್ದೇನಲ್ವಾ ಅಂತ.
ಮೇಲೆ ಇದ್ದಾರಲ್ಲ, ಏನು ಕಾಲು
ನಾವು show me the books please.
ಮದ್ದು ಮಾಡಿಲ್ವಾ?
ಹೇಗೆ ಶೋ ಮಾಡ್ಲಾ?
ಎಲ್ಲ ಒಂದೊಂದು ಒಂದೊಂದಕ್ಕೂ ಒಂದೊಂದು ಕಷ್ಟ.
ಅದು ನನಗೆ ತೋರಿಸಿದ್ರು.
ತುಂಬ ನಡ್ ನಡ್ದಾಡ್ಬಾರ್ದು, ಸೌದೋಗಿರ್ತದೆ.
ಲತೀಶಣ್ಣ ಕೊಡಿ.
ಸ್ವಲ್ಪ ಅಡಿಸರ್ಗೇನು ಜಾವ್ತೆ
ಹ್ಮ್ ನಾನು ಪ್ಲೀಸ್ ಸಾರಿ, ನನ್ನ ಕಸ್ಟಮರ್ ಜಾಸ್ತಿ ಆಗ್ತಿದ್ದಾರೆ. ನಾನು ನೆಕ್ಸ್ಟ್ ಸಾಧ್ಯ ಆದರೆ ಏಯ್ಟ್ ಓ ಕ್ಲಾಕಿಗೆ ಲೈವಿಗೆ ಬರ್ತೇನೆ.
ಅವಳೇನೋ ಮಾತಾಡ್ತಾಳೆ, ಎಕ್ಸಾಮಿಗೆ ಓದ್ತಾ ಇದ್ದಾಳೆ.
ಅದೇ ಮೊಬೈಲ್ ಇರ್ಬೋದು.
ಈಡ ಈಡ
ಹ್ಮ್.
ಮುಂದೆ ಇದೆ ಒಂದು, ಮೇಲೆ ಇದೆ ಒಂದು ಸ್ಟೋರು, ಸ್ಕೂಲ್ ಹತ್ರ.
ದೊಡ್ಡದಾ ಅಂತ ಸುಮಾರು ಬರ್ಬೇಕಾ?
ಹ್ಞೂ, ಇದ್ರೂ ಇರ್ಬೋದು, ಗೊತ್ತಿಲ್ಲ.
ಹ್ಞೂ.
Jyothi seeds okay, thank you so much R K. Last ಗಂಟ ಇದ್ರಿ. ಕಿಶೋರ್ ಕಿರಣನ್ನೇ, ಕಿರಣನ್ ಇದ್ದೀರಾ? ಹೋದ್ರಾ? Thank you so much. ನಾನು ಏಯ್ಟ್ ಓ ಕ್ಲಾಕ್ ಲೈವ್ಗೆ ಸಿಗ್ತೇನೆ. ಬಾಯ್ ಬಾಯ್. ಅದರ ಮಧ್ಯದಲ್ಲಿ ಎಲ್ಲರೂ ಲೈವಲ್ಲಿ ಜಾಯ್ನ್ ಆಗೋಕ್ಕೆ ಟ್ರೈ ಮಾಡ್ತೇನೆ. ಲೈವಿಗೆ ಬಂದದಕ್ಕೆ ಎಲ್ರಿಗೂ ಧನ್ಯವಾದಗಳು. There is network issue. Yes, network issue.
Bye bye.